ಬಸ್ಗಳು, ಅಯ್ಯೋ ದೇವ್ರೇ, ಇದನ್ನ ಕಾರ್ಯಕ್ರಮ ಸಿದ್ದರಾಮಯ್ಯ. 5 ಕಿಲೋ ಅಕ್ಕಿ ಇದ್ದಿದ್ದು 10 ಕಿಲೋ ತಗೊಳ್ರಿ ಹೆಣ್ಮಕ್ಳ್ರೆ, ಹೋಗ್ರಿ ಮಾರಾಟ ಮಾಡ್ರಿ. ಮುಖ್ಯಮಂತ್ರಿಯವರು ಇಂದಿರಾ ಕಟ್ಟಿ ಕೊಡ್ತಾರೋ.
ಉಚಿತ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕ ಆರ್.ವಿ. ದೇಶಪಾಂಡೆ ವ್ಯಂಗ್ಯವಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ದಾಂಡೇಲಿಯಲ್ಲಿ ಮಾತನಾಡಿದ ಹಳಿಯಾಳ್ ಶಾಸಕರು, ನಮ್ಮ ಕಾಂಗ್ರೆಸ್ ಸರ್ಕಾರ ತಂದಿರುವ ಯೋಜನೆಗಳು ಒಂದಾ ಎರಡಾ, ಸರ್ಕಾರ ಬಡವರಿಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ ಎಂದರು.
ಯಾವುದೂ ಸರ್ಕಾರ ಭಾರತ ದೇಶದಲ್ಲಿ ಬರಲಿ, ರಾಜ್ಯದಲ್ಲಿ ಬರಲಿ, ಬಡವರ ಬಗ್ಗೆ ಕಾರ್ಯಕ್ರಮ ಹಾಕಿದ. 200 ಯೂನಿಟ್ ತನಕ, 200 ಅಲ್ಲ, 200 ಯೂನಿಟ್ ತನಕ ಇಲೆಕ್ಟ್ರಿಸಿಟಿ ಫ್ರೀ. ಬಸ್ಗಳು, ಅಯ್ಯೋ ದೇವ್ರೇ, ಎಲ್ಲ ಹೆಣ್ಮಕ್ಳು ಹೊರಟ್ಬಿಟ್ಟವು ಧಾರವಾಡಗೆ, ಬೆಳಗಾವಿಗೆ, ಬೆಂಗಳೂರಿಗೆ, ಎಲ್ಲಮ್ಮ ಗುಡಿಗೆ, ಗುರುವಿಗೆ, ಎಲ್ಲ ಹೆಣ್ಮಕ್ಳು ಅದಾರ. ಏನ್ ತಪ್ಪಿ ಗಂಡ ಹತ್ತ, ಏನ್ ಕೈ ಹತ್ತ ಹೆಣ ಬಿತ್ತವು, ಮತ್ ವಾಪಸ್ ಬರುದಿಲ್ಲ ಅವ. ಎಲ್ಲ ಹೆಣ್ಮಕ್ಳ ಬಸ್, ಗಂಡಸರು ನಾಲ್ಕು ತಪ್ಪು ಹೋದ್ರು ಹೊಡೆದಂತ ಹೊರಗೆ ಬರುದು. ಇದನ್ನ ಕಾರ್ಯಕ್ರಮ ಸಿದ್ದರಾಮಯ್ಯ. ಒಂದು ಕರೆಂಟ್ ಆಯ್ತು, 2000 ರೂಪಾಯಿ ಆಯ್ತು. 5 ಕಿಲೋ ಅಕ್ಕಿ ಇದ್ದಿದ್ದು 10 ಕಿಲೋ ತಗೊಳ್ರಿ ಹೆಣ್ಮಕ್ಳ್ರೆ, ಹೋಗ್ರಿ ಮಾರಾಟ ಮಾಡ್ರಿ.
ಮಹಿಳೆಯರಿಗೆ 2000 ರೂಪಾಯಿ ಕೊಟ್ಟರು. ಅಲ್ಲದೆ ಮಹಿಳೆಯರಿಗೆ ಉಚಿತ ಬಸ್ ಯೋಜನೆಯಿಂದ ಎಲ್ಲಿ ನೋಡಿದರೂ ಬಸ್ಸುಗಳಲ್ಲಿ ಮಹಿಳೆಯರೇ ಇರುತ್ತಾರೆ. ಸರ್ಕಾರಿ ಬಸ್ಗಳಲ್ಲಿನ ಪರಿಸ್ಥಿತಿ ಬಗ್ಗೆ ಹೇಳೋದು ಬೇಡ. ಬಸ್ನಲ್ಲಿ ಹೋದರೂ ಮಹಿಳೆಯರೇ, ದೇಗುಲಕ್ಕೆ ಹೋದರೂ ಮಹಿಳೆಯರೇ. ಸರ್ಕಾರಿ ಬಸ್ಸುಗಳಲ್ಲಿ ಯಾರಾದರೂ ನಾಲ್ಕು ಜನ ಗಂಡಸರು ಹೋಗುವುದೇ ಕಷ್ಟ ಆಗಿದೆ. ನಾನು ಸಿಎಂ ಆಗಿದ್ದರೆ ಇವುಗಳನ್ನೆಲ್ಲ ಮಾಡುತ್ತಿರಲಿಲ್ಲ ಎಂದು ವ್ಯಂಗ್ಯವಾಡಿದ್ದಾರೆ.
ಮುಖ್ಯಮಂತ್ರಿಯವರು ಇಂದಿರಾ ಕಟ್ಟಿ ಕೊಡ್ತಾರೋ ತೊಗರಿ ಬೇಳೆ ಅಂತ, ತೆಂಗಿನಕಾಯಿ ಕೊಡ್ತಾನ, ಎಣ್ಣೆ, ತೆಂಗಿನಕಾಯಿ. ಏನೇನ್ ಮಾಡ್ತಾನೆ ನಮಗೂ ಗೊತ್ತಿಲ್ಲ. ನಾ ಮುಖ್ಯಮಂತ್ರಿಗೆ ಸಮೀಪ ಇದ್ದ ಜನ, ಆ? ಏನ್ ಮಾಡ್ತಾನ ಅವ್ನು ನಮಗೆ ಹೇಳುವುದಿಲ್ಲ.
Nudisiri news desk, Honnavar.